ನಾಯಕ. ಏನಪ್ಪ ವಿಜಯಾನಂದ ಕಾಶಪ್ಪ, ಯಡಿಯೂರಪ್ಪನವ್ರು ಮಾಡಲಿಲ್ಲ, ಬಸವರಾಜ ಬೊಮ್ಮಾಯಿ ಮಾಡಲಿಲ್ಲ, ನಾನು ಮಾಡಿದ್ದು. ಮತ್ತೆ ನನ್ನನ್ನು ಯಾಕೆ ದ್ವೇಷಿಸ್ತೀರಿ? ನೀನು ಮಾಡಲ್ಲಪ್ಪ, ನೀನು ನನ್ನ ಅಭಿಮಾನಿ ಯಾವಾಗಲೂ. ನೀನು ಮಾಡಲ್ಲ. ಕೆಲವರು ಯಾಕೆ ದ್ವೇಷಿಸ್ತಾರೆ ನನಗಂತೂ ಗೊತ್ತಿಲ್ಲ. ಅದರಿಂದ ನಾನು ಒಬ್ಬ ಬಸವಣ್ಣನವರ ಪಕ್ಕ ಅನುಯಾಯಿ.
ನೆರವೇರಿಸಿದಂತಹ ಎಲ್ಲ ಪರಮ ಪೂಜ್ಯರಿಗೂ ಮಾನ್ಯ ಮುಖ್ಯಮಂತ್ರಿಗಳು ಧನ್ಯವಾದಗಳು.
ಬಸವಣ್ಣನವರ ಪಕ್ಕ ಅನುಯಾಯಿ.
ಪರಮ ಪೂಜ್ಯರಾದ ನಾಡು ಕಂಡ ಅಣ್ಣ ದಾನೇಶ್ವರರು ಹಾಗೂ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಹಾಗೂ RB Timmapur.
2013 ಮೇ 15ನೇ ತಾರೀಕು ಬಸವ ಜಯಂತಿ, ಅವತ್ತೇ ಪ್ರಮಾಣ ವಚನ ತಗೊಂಡೆ. ಅವತ್ತೇ ಪ್ರಮಾಣ ವಚನ ತಗೊಂಡೆ. ಬಸವಣ್ಣನವರ ಫೋಟೋಗಳನ್ನ ಎಲ್ಲ ಸರ್ಕಾರಿ.